ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಸ್ವೀಟ್ ಪಂಪ್ಕಿನ್ನ ಪಲ್ಯ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾವು ಇದಕ್ಕೆ ಸಿಹಿ ಕುಂಬಳಕಾಯಿ ಅಂತೀವಿ, ಕೆಲವೊಂದು ಕಡೆ ಗೋರೆಕಾಯಿ ಅಂತಲೂ ಹೇಳ್ತಾರೆ, ಏನೇನೋ ಹೆಸರಿಂದ ಕರೀತಾರೆ. pumpkin ಇದು ಸ್ವೀಟ್ pumpkin, ಇದು ತುಂಬಾ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಲ್ಲರೂ ತಿನ್ನಬೇಕು. ಇದು ವರ್ಷಕ್ಕೆ ಒಂದು ಸಲ ಆದರೂ ತಿನ್ನಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ. ಇದ್ರದ್ದು ಪಲ್ಯ ಮಾಡಿ ತೋರಿಸ್ತೀನಿ ಯಾವ ರೀತಿ ಮಾಡಬೇಕು, ನಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಗೊತ್ತಾ ನಿಮಗೆ? ಇದು ನಮ್ಮ ಅಡವಿಯಲ್ಲೆಲ್ಲ ಇರುತ್ತೆ. ಜುಮ್ಮನ್ ಕಾಳು ಅಂತೀವಿ. ಜುಮ್ಮನ್ ಕಾಳು ಅಂದರೆ ಆ ಮರಕ್ಕೆ ಮುಳ್ಳು ಮುಳ್ಳು ಇರುತ್ತೆ ನೋಡಿ, ಸುತ್ತಲೂ ಮುಳ್ಳಿರುತ್ತೆ, ಅದಕ್ಕೆ ಈ ರೀತಿ ಕಾಯಾಗತ್ತೆ, ಘಮ ಘಮ ಸ್ಮೆಲ್ ಬರುತ್ತೆ. ಇದು ತುಂಬ ಜಾಸ್ತಿ ಹಾಕಬಾರ್ದು, ಜಾಸ್ತಿ ಹಾಕಿದರೆ ಕಹಿ ಬರುತ್ತೆ, ತುಂಬ ಘಾಟಿರುತ್ತೆ. ಅದು ಕೂಡ ತುಂಬ ಒಳ್ಳೆಯದು ಬಾಡಿಗೆ. ಸ್ವಲ್ಪ ಅಂದರೆ ಒಂದು ಐದು ಐದರಿಂದ ಆರು ನೀರಲ್ಲಿ ನೆನೆಸಿಟ್ಕೋಬೇಕು ಮೊದಲು, ಸ್ವಲ್ಪ ಜಜ್ಜಿ ಇಟ್ಕೋಬೇಕು, ಆಮೇಲೆ ಹಾಕಬೇಕು. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಮೊದಲು ಹಸಿಮೆಣಸಿನ್ಕಾಯಿ ಹಾಕ್ತೀನಿ, ಮೊದಲು ಫ್ರೈ ಮಾಡ್ಕೊಳ್ಳೋಣ. ಇದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಇದು ಪ್ರತಿಯೊಬ್ಬರಿಗೂ ಒಳ್ಳೆಯದು. ಇದು ಹೊಟ್ಟೆಯನ್ನು ಶುದ್ಧಗೊಳಿಸುತ್ತೆ. ಹಾಗೆ ತುಂಬ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಯಾವಾಗಲೂ ತಿಂತಾನೆ ಇರಬೇಕು. ಇದು ದೋಸೆನೂ ಮಾ ಕೂಡ ಮಾಡ್ತಾರೆ, ಇದ್ರದ್ದು ದೋಸೆ ಮಾಡ್ತಾರೆ, ಇಡ್ಲಿ ಮಾಡ್ತಾರೆ, ಏನು ಬೇಕಾದರೂ ಮಾಡ್ಬೋದು. ಇದು ಏನು ಕಹಿ ಇರಲ್ಲ, ಸ್ವಲ್ಪ ಸಿಹಿ ಇರುತ್ತೆ ಅಷ್ಟೇ, ಚೆನ್ನಾಗಿರುತ್ತೆ. ಇದ್ರದ್ದು ಬೀಜನೂ ಕೂಡ ತುಂಬಾ ಒಳ್ಳೆಯದು, ಪ್ರತಿಯೊಂದಕ್ಕೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಈರುಳ್ಳಿ ಹಾಕಿದ್ನಲ್ವ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಎಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ನಂತರ ಅದು ಆ ಜುಮ್ಮನ್ ಕಾಳು ಅಂದಿದ್ನಲ್ವ, ಅದನ್ನು ಕೂಡ ಹಾಕಬೇಕು. ಇದು ಎಣ್ಣೆಲಿ ಸ್ವಲ್ಪ ಎಣ್ಣೆ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಇದು ಹಳ್ಳಿ ಕಡೆಯೆಲ್ಲ ಇರುತ್ತೆ. ಇದು ತುಂಬ ಚೆನ್ನಾಗಿ ಘಮ ಘಮ ಕೊಡತ್ತೆ. ಅದು ಒಂದೇ ಹಾಗೆ ಬಾಯಲ್ಲಿಟ್ಟರೆ ಬಾಯೆಲ್ಲ ಒಂದು ರೀತಿ ಉರಿಯತ್ತೆ, ಆ ರೀತಿ ಆಗತ್ತದು. ಹ್ಞೂ ಅಷ್ಟೇ ಚೆನ್ನಾಗಿರುತ್ತೆ. ಇದು ಕೂಡ ತುಂಬಾ ಒಳ್ಳೆಯದು. ಹಾಗೆ ಈಗ pumpkin ಹಾಕ್ತಾ ಇದ್ದೀನಿ. ಸಣ್ಣದಾಗಿ ಹಚ್ಕೋಬೇಕು, ಇಲ್ಲಾಂದರೆ ದೊಡ್ಡದಾಗಿ ಹಚ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಹೊತ್ತು ಜಾಸ್ತಿ ಬೇಯಿಸಬೇಕು ಅಷ್ಟೇ. ಇದನ್ನು ಸ್ವಲ್ಪ ಎಣ್ಣೆಲಿ ಬಿಸಿ ಮಾಡ್ಕೋತೀನಿ ಮೊದಲು. ನಾನು ಯಾಕೆ ತೋರಿಸ್ತಾ ಇದ್ದೀನಿ ಗೊತ್ತಾ? ಎಲ್ರಿಗೂ ಗೊತ್ತಿರತ್ತೆ, ಪಲ್ಯ ಮಾಡೋದು ಗೊತ್ತಿರತ್ತೆ ಅಲ್ವಾ? ಆದರೆ ಕೆಲವೊಂದು ವಸ್ತು ಸೇರಿಸೋದಿರತ್ತೆ, ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಕಡೆ ಮಾಡೋದು ಈ ರೀತಿ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಈ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ, ನೋಡಿ. ಆಮೇಲೆ ಗೊತ್ತಾಗತ್ತೆ ಎಷ್ಟು ಏನು ಹಾಕಿದ್ದೀನಿ, ಯಾವ ರೀತಿ ಸ್ಮೆಲ್ ಬರ್ಬೋದು, ಟೇಸ್ಟು ಯಾವ ರೀತಿ ಬರ್ಬೋದು ಅಂತ ನಿಮ್ಗೆ ಗೊತ್ತಾಗತ್ತೆ. ಆಯ್ತಲ್ವ? ಸ್ವಲ್ಪ ಎಣ್ಣೆಯಲ್ಲಿ ಬಿಸಿ ಆಯಿತು.
ನಂತರ ಇದಕ್ಕೆ ಕಾಯಿ ತುರಿ ಹಾಕ್ತಾ ಇದ್ದೀನಿ. ಬೇರೆ ಯಾವುದೇ ಸಾಮಾನು ಬೇಡ, ಅಂದರೆ ಮಸಾಲ ಸಾಮಾನು ಹಾಕೋದೇ ಬೇಡ. ಮಸಾಲ ಸಾಮಾನು ಹಾಕಿಯೂ ಕೂಡ ಮಾಡ್ಬೋದು, ಅದು ಚೆನ್ನಾಗಿರತ್ತೆ, ಅದ್ರದ್ದು ಟೇಸ್ಟು ಬೇರೆ ಇರುತ್ತೆ. ಈ ರೀತಿಯೂ ಕೂಡ ನಾವು ಮಾಡಿದರೆ ಇದು ಇನ್ನೂ ಚೆನ್ನಾಗಿ ಇರತ್ತೆ. ಆಯಿತು, ಸ್ವಲ್ಪ ಕೊಬ್ಬರಿ ಹಾಕಿದ್ನಲ್ವ, ನಂತರ ನೀರು ಹಾಕಿ ಚೆನ್ನಾಗಿ ಬೇಯಬೇಕು. ಇದು ಬೇಗ ಬೆಂದುಬಿಡತ್ತೆ, ಅಂದರೆ ಎಳೆದು ಇದೆ ಇದು, ಹಾಗಾಗಿ ಬೇಗ ಬೇಯತ್ತೆ. ಇನ್ನು ಸ್ವಲ್ಪ ಬೆಳೆದಿರೋದಾದರೆ ಇನ್ನೂ ಚೆನ್ನಾಗಿ ಬೇಯಿಸ್ಕೋಬೇಕು. ನಿಮಗೇನಾದರೂ ಚಿಕ್ಕದು ಇಷ್ಟ ಇಲ್ಲ ಅಂದರೆ ದೊಡ್ಡ ದೊಡ್ಡ ಪೀಸ್ ಮಾಡಿ ಕೂಡ ಇದೇ ರೀತಿ ಮಾಡ್ಕೋಬೋದು. ಮುಚ್ಚಿ ಬೇಯಿಸ್ತೀನಿ, ಬೇಯ್ತಾ ಇದೆ ನೋಡಿ. ಬೆಂತು, ಸಾಧಾರಣ ಒಂದು ಅರ್ಧಕ್ಕಿಂತ ಜಾಸ್ತಿ ಬೆಂತು. ಈಗ ನಂತರ ಇದಕ್ಕೆ ಉಪ್ಪನ್ನು ಸೇರಿಸ್ಬೇಕು. ತುಂಬ ಜಾಸ್ತಿ ಉಪ್ಪು ಹಾಕಬಾರ್ದು, ಸ್ವಲ್ಪನೇ ನೋಡಿ ಹಾಕಬೇಕು. ಯಾಕಂದರೆ ತುಂಬ ಜಾಸ್ತಿ ಉಪ್ಪು ಹಾಕಿಬಿಟ್ರೆ ಟೇಸ್ಟು ಬೇ ಹೊರಟೋಗ್ಬಿಡತ್ತೆ, ಇದ್ರದ್ದು ಪಲ್ಯನೇ ಅನಿಸಲ್ಲ, ಏನು ಸ್ಮೆಲ್ಲು ಇರಲ್ಲ, ಟೇಸ್ಟು ಇರಲ್ಲ. ಅದಕ್ಕೆ ಸ್ವಲ್ಪ ಕಡಿಮೆನೇ ಹಾಕಬೇಕು. ಆಯಿತು, ಈಗ ಇದು ಉಪ್ಪು ತಗೊಳ್ತಲ್ವ, ಹಾಗೆ ಇದಕ್ಕೆ ಬೆಲ್ಲ ಹಾಕಬೇಕು. ನೀವು ಬೆಲ್ಲ ಪ್ರಿಯರಾದರೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಬೆಲ್ಲ ಇಷ್ಟಪಡ್ತೀನಿ, ನನಗೂ ಇಷ್ಟ ಸ್ವೀಟ್ ಸ್ವೀಟಾಗಿ ಇರೋದು ಪಲ್ಯಗಳೆಲ್ಲ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ತಾ ಇದ್ದೀನಿ. ನಿಮಗೇನಾದರೂ ಬೆಲ್ಲನೇ ಇಷ್ಟ ಇಲ್ಲ ಅಂದರೂ ಕೂಡ ಬೆಲ್ಲ ಹಾಕದೇ ಇದ್ದರೂ ನಡೆಯುತ್ತೆ, ಅದು ಕೂಡ ಚೆನ್ನಾಗಿರತ್ತೆ. ಅಂದರೆ ಇದು ಸ್ವಲ್ಪ ಸ್ವೀಟ್ ಇರುತ್ತೆ, pumpkin ಸ್ವೀಟ್ ಇರುತ್ತೆ, ಹಾಗಾಗಿ ಜಸ್ಟ್ ಸ್ವೀಟ್ ಬಂದಿರುತ್ತೆ. ನಾನು ಬೆಲ್ಲ ಹಾಕಿದ್ದೀನಿ, ಬೆಲ್ಲ ಹಾಕಿದರೆ ಅದರ ಟೇಸ್ಟೇ ಬೇರೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಹಳದಿ ಪೌಡರು ಇವಿಷ್ಟು ಹಾಕಿ ಚೆನ್ನಾಗಿ ಬೇಯಿಸಿದ್ರಾಯಿತು. ತಿನ್ನಲಿಕ್ಕೂ ಸೂಪರ್ ಇರುತ್ತೆ, ಘಮ ಘಮನೂ ಸೂಪರ್ ಇರುತ್ತೆ. ಮನೆ ತುಂಬ ಘಮ ಘಮ, ಜುಮ್ಮನ ಕಾಳಿಂದು ಘಮ ಇರುತ್ತೆ, ಸಿಹಿ ಕುಂಬಳಕಾಯಿಂದು ಘಮ ಇರುತ್ತೆ, ಬೇವಿನ ಎಲೆದು ಬ ಘಮ ಬರುತ್ತೆ. ತುಂಬಾ ಸಖತ್ತಾಗಿ ಬಂತು ನೋಡು. ಚೆನ್ನಾಗಿ ಬೆಂದಿತ್ತಲ್ವ, ಚೆನ್ನಾಗಿ ಬಂತು, ಕಲ್ಲರು ಕೂಡ ಬಂದಿದೆ, ಹಳದಿ ಕಲ್ಲರು. ನಿಮ್ಗೆ ಇನ್ನೂ ಡ್ರೈ ಆಗಬೇಕು ಅಂದರೆ ಡ್ರೈ ಕೂಡ ಮಾಡ್ಕೋಬಹುದು. ಇನ್ನೇನಾದರೂ ನಿಮಗೆ ಮಸಾಲ ಹಾಕಿ ಮಾಡ್ಕೋಬೇಕು ಅಂದರೆ ಮಸಾಲ ರೆಡಿ ಮಾಡಿ ಹಾಕ್ಕೊಂಡು ಇದೇ ರೀತಿ ಮಾಡಿದ್ರಾಯ್ತು, ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ. ಇದು ಪಲ್ಯ ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಬಂತು. ಇದ್ರ ಟೇಸ್ಟು ಹಾಗೆ ಇರುತ್ತೆ ಗೊತ್ತಾ, ಸ್ವೀಟ್ ಸ್ವೀಟಾಗಿ ಘಮ ಘಮ ಕೊಡ್ತಾ ಇರುತ್ತೆ. ತಿಂದರೆ ತಿಂತಾನೇ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.